ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. PKL season 10 ಈಗ ಮುಕ್ತಾಯವಾಗಿದೆ. ಆದರೆ ಯಾವ ತಂಡಕ್ಕೆ ಎಷ್ಟು ಕೋಟಿ, ಅಂದರೆ ಚಾಂಪಿಯನ್ ತಂಡಕ್ಕೆ ಎಷ್ಟು ಮತ್ತು ರನ್ನರ್ ಅಪ್ ತಂಡಕ್ಕೆ ಎಷ್ಟು, ಅಂದರೆ ನಮ್ಮ ಬುಲ್ಸ್ ತಂಡಕ್ಕೆ ಎಷ್ಟು ಕೋಟಿ ಸಿಕ್ತು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. ಬಾರಿಯ PKL season 10 runner up ಯಾರಪ್ಪ ಅಂದರೆ ಹರಿಯಾಣ, ಚಾಂಪಿಯನ್ ತಂಡ puneri pultan. ಹಾಗಾದರೆ ಈ ಒಂದು ತಂಡದ ನೋಡೋದಾದರೆ ವಿನ್ನರ್ ಆದ puneri pultan ತಂಡಕ್ಕೆ 3 ಕೋಟಿ ರೂಪಾಯಿ ಪ್ರೈಸ್ ಮನಿ ದೊರೆತಿದೆ. ಇನ್ನು ರನ್ನರ್ ಅಪ್ ಆದ Haryana stealers ತಂಡಕ್ಕೆ 1.80 ಕೋಟಿ ರೂಪಾಯಿ ದೊರೆತಿದೆ. ಸೆಮಿಫೈನಲ್ನಲ್ಲಿ ಸೋತ ತಂಡ Jaipur pink panther's ತಂಡಕ್ಕೆ 90 ಲಕ್ಷ ದೊರೆತರೆ ಪಾಟ್ನಾ ಪೈರೇಟ್ಸ್ ತಂಡಕ್ಕೆ 90 ಲಕ್ಷ ದೊರೆತಿದೆ. ಇನ್ನು ಎಲಿಮಿನೇಟರ್ ತಂಡದಲ್ಲಿ ಸೋತ ತಂಡಕ್ಕೆ ಅಂದರೆ Gujarat gaints ತಂಡಕ್ಕೆ 45 ಲಕ್ಷ ದೊರೆತರೆ Dabang Delhi kcಗೆ ಕೂಡ 45 ಲಕ್ಷ ದೊರೆತಿದೆ. ಇನ್ನು ಈ ಒಂದು ಸೀಸನ್ ಏನಪ್ಪ ಅಂದರೆ ಒಟ್ಟಾರೆಯಾಗಿ 6 ತಂಡಕ್ಕೂ ಕೂಡ 7.5 ಕೋಟಿ ರೂಪಾಯಿ ಮೊತ್ತವನ್ನು ಇಲ್ಲಿ ಇಡಲಾಗಿತ್ತು. ಹೀಗಾಗಿ ಚಾಂಪಿಯನ್ ಆದ ತಂಡಕ್ಕೆ ಈಗ 3 ಕೋಟಿ ರೂಪಾಯಿ ದೊರೆತಿದೆ. ಈ ವಿಡಿಯೋ ಏನಪ್ಪ ಅಂದರೆ ಬುಲ್ಸ್ ತಂಡಕ್ಕೆ ಯಾವುದೇ ಮೊತ್ತ ಇಲ್ಲಿ ದೊರೆತಿಲ್ಲ. ಅಂದರೆ ನಮ್ಮ ತಂಡ ಈಗ 8ನೇ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಯಿತು. ಹೀಗಾಗಿ ನಾವು ಈ ಬಾರಿ ಈ PKL ಸೀಸನ್ನಿಂದ ಕೂಡ ಹೊರಬಿದ್ವಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡ್ತಾ ಬನ್ನಿ, ಹಾಗೆ ಫಾಲೋ ಮಾಡ್ತಾ ಬನ್ನಿ.